ಒನಕೆ ಓಬವ್ವ ಸಾಧನೆ ನಾಡಿಗೆ ಸ್ಫೂರ್ತಿ, ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ವೀರವನಿತೆ ಒನಕೆ ಓಬವ್ವ ನಾಡಿಗೆ ಸ್ಫೂರ್ತಿಯಾಗಿದ್ದಾರೆ ಎಂದು ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ನುಡಿದರು. ಅವರು ತಾಲೂಕು ಆಡಳಿತ ಸೌಧದಲ್ಲಿನ ಹನ್ನೊಂದರಂದು ಒನಕೆ ಓಬವ್ವ ಜಯಂತಿ ಆಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ವೀರವನಿತೆ ಒನಕೆ ಓಬವ್ವನವರು ಶೌರ್ಯ, ಸಾಹಸ, ತ್ಯಾಗದಿಂದ ನಾಡಿನ ಒಳಿತಿಗಾಗಿ ಅಮರರಾದವರು. ಇಂತಹ ಮಹನೀಯರನ್ನ ಆದರ್ಶವನ್ನಾಗಿಟ್ಟುಕೊಂಡು ಸಾಮಾಜಿಕವಾಗಿ ಬದಲಾವಣೆಯ ದಾರಿಯಲ್ಲಿ ಸಾಗೋಣ ಎಂದರು. ಇಂದಿನ ತಲೆಮಾರಿನ ಮಹಿಳೆಯರು ಒನಕೆ ಓಬವ್ವ ಅವರನ್ನ ಪ್ರೇರಣೆ ಮತ್ತು ಸ್ಫೂರ್ತಿಯಾಗಿ ತೆಗೆದುಕೊಂಡು ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿ ದೇಶದ ಒಳ್ಳೆಯ ಪ್ರಜೆಗಳಾಗಿ ಬಾಳಬೇಕು ಎಂದರು. ತಹಸೀಲ್ದಾರರಾದ ಎಂ ರೇಣುಕಮ್ಮ, ಕಾರ್ಯನಿರ್ವಾಹಕ ಅಧಿಕಾರಿ ನಂಜಪ್ಪ, ಉಪತಹಸೀಲ್ದಾರರಾದ ನೇತ್ರಾವತಿ, ವಿವಿಧ ಇಲಾಖೆ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಪಟ್ಟಣ ಪಂಚಾಯತ್ ಸದಸ್ಯರು, ರೈತ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ಛಲವಾದಿ ಸಮುದಾಯ ಸೇರಿದಂತೆ ವಿವಿಧ ಸಮುದಾಯಗಳ ಬಾಂಧವರು, ವಿವಿಧ ಜನಪ್ರತಿನಿಧಿಗಳು, ನಾಗರಿಕರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. V G Vrishabhendra, N K S T V four news, Kudligi.
ತುಂಬಾ ನನ್ನ ಬುದ್ಧಿ ಬರಾಗ್ಲಿಂದ ನೋಡಿದಾಗಲೂ ಈಗವರೆಗೂ ನಲ್ವತ್ತು ನಲವತ್ತೈದು ವರ್ಷ ಯಾವುದೇ ರೀತಿ ಅಭಿವೃದ್ಧಿಯಲ್ಲಿ ಅದು ಬಹಳ ಹಿನ್ನಡೆ ಇದೆ. ಸೊ ಅದು ಇತಿಹಾಸ ಪ್ರಸಿದ್ಧವುಳ್ಳ ಜಾಗ ಅದು. ಈಗಾಗಲೇ ಅದು ಅನುದಾನದಲ್ಲೂ ಆಗಿ ಈಗ ಅದನ್ನೆಲ್ಲ ರೀತಿ ನಾವು ಪ್ಲಾನ್ ಮಾಡಿಬಿಟ್ಟು ಬರೀ ಉತ್ಸವ ಮಾಡೋದಷ್ಟೇ ಅಲ್ಲ, ಊರಿನ ಅಭಿವೃದ್ಧಿ ಕೂಡ ಆಗ್ಬೇಕಾಗಿದೆ, ಎಲ್ಲ ರೀತಿ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾಗಿದೆ. ಸೊ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ತನು ಮನ, ಧನ ಬೇಡ, ತನು ಮನ ಮತ್ತೆ ತಾಳ್ಮೆ ಸಹನೆ ನನಗೆ ಕೊಟ್ರೆ, ನಿಮ್ಮ ನಮ್ಮ ಜೊತೆಗಿದ್ರೆ ಖಂಡಿತ ಗುಡೇಕೋಟೆ ಜೊತೆಗೆ ಎಲ್ಲ ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣಗಳು ಮತ್ತು ಎಲ್ಲ ನಮ್ಮ ತಾಲೂಕಿನಲ್ಲಿ ಎಂಥ ಎಲ್ಲದನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಾವು ಸರ್ವ ರೀತಿ ಪ್ರಯತ್ನ ಮಾಡ್ತೀವಿ. ಸೊ ತಮ್ಮೆಲ್ಲರ ಸಹಕಾರ ಮುಂದಿನ ದಿನಗಳಲ್ಲಿ ಖಂಡಿತ ನಮಗೆ ಬೇಕಾಗಿದೆ. ಯಾಕೆ ಅಂತಂದ್ರೆ ಈಗ ನನ್ನ ಒಂದು ಈಗ ತಾಲೂಕಿನಲ್ಲಿ ಮೂಲಭೂತ ಸೌಕರ್ಯಗಳು, ಉತ್ತಮ ರಸ್ತೆ ಸಂಪರ್ಕಗಳು ಬೇಕು, ಅಗಲೀಕರಣ ಆಗ್ಬೇಕು, ಸುಂದರೀಕರಣ ಆಗ್ಬೇಕು. ಅದ್ರ ಜೊತೆಗೆ ಖಂಡಿತ ತಾವೇನು ಸರ್ಕಲ್ಗಳು ಮತ್ತೆ ನಮ್ಮ ಸ್ಟ್ಯಾಚ್ಯೂಸ್ ಎಲ್ಲ ನೀವು ಬೇಡಿಕೆ ಇಟ್ಟಿದ್ರಿ, ಖಂಡಿತ ಅದ್ರ ಜೊತೆ ಜೊತೆಗೆ ಮಾಡೋಣ ಅನ್ನೋದು ನಮ್ಮ ಒಂದು ದೂರದ ಲಾಂಗ್ ವಿಷನ್. ಇದು ಬಿಟ್ರೆ ಸುಮ್ಮನೆ ಯಾವುದೋ ಒಂದು ರಾಜಕೀಯ ಉದ್ದೇಶಕ್ಕೋಸ್ಕರ ಯಾರನ್ನೋ ಒಬ್ರನ್ನ ಸಮಾಧಾನ ಪಡಿಸ್ಕೊಳ್ಳೋದಕ್ಕೋಸ್ಕರ ಏನೋ ಒಂದು ಸಣ್ಣ ಸಣ್ಣದು ಅವ್ರಿಗೆ ಬೇಕಾದಂಗೆ ಮಾಡಿ ಒಂದು ಹುನಾರ ಹಾಕಕ್ಕೆ ನನಗೆ ಒಂದು ದೂರದೃಷ್ಟಿಕೋನ ಇಟ್ಕೊಂಡು ನಾನು ಹಂತ ಹಂತವಾಗಿ ಎಲ್ಲದನ್ನೂ ಸರಿ ಮಾ ಒಂದು ಸ್ವಲ್ಪ ಮೂಲಭೂತ ಸೌಕರ್ಯಗಳಿಗೆ, ಯಾಕೆಂದ್ರೆ ಇಲ್ಲಿ ನೀವು ತಮಗೆಲ್ಲ ಗೊತ್ತಿದೆ ರಸ್ತೆಗಳು ತುಂಬಾ ಅವ್ಯವಸ್ಥೆಯಲ್ಲಿದ್ದಾವೆ, ಮತ್ತೆ ಯು ಜಿ ಡಿ ಸಮಸ್ಯೆ ಇದೆ. ಜೊತೆ ಜೊತೆಗೆ ಎಲ್ಲ ತಗೊಂಡೋಗಿ ಎಲ್ಲದನ್ನು ಮಾಡ್ಬೇಕನ್ನೋದು ನಮ್ಮ ಉದ್ದೇಶ ಇದೆ. ಖಂಡಿತ ತಾವೆಲ್ಲ ಯಾವ್ದ್ಯಾವ್ದು ಸಮಾಜದಲ್ಲಿ ಬೇಡಿಕೆ ಇಟ್ಟಿದ್ರು ಎಲ್ಲ ಇದನ್ನು ಜಯಂತಿಗಳ ಆಚರಣೆಗಳ ಜೊತೆಗೆ ಅವಕ್ಕೆ ಗೌರವ ಸಲ್ಲಿಸಂತ ಸಲ್ಲಿಸಂತ ಕೆಲಸ ಖಂಡಿತ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ತಾವು ತಮ್ಮ ಬೇಡಿಕೆಗಳಿಗೆ ಖಂಡಿತ ನಾವು ಮುಂದಿನ ದಿನಗಳಲ್ಲಿ ಈಗಾಗಲೇ ತಾವು ಸಮುದಾಯ ಭವನ ಕೂಡ ಲಾಸ್ಟ್ ಟೈಮ್ ಕೂಡ ಹೇಳಿದ್ರಿ ಅಂತ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಸಮುದಾಯ ಭವನಗಳಿಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಮನ್ನಣೆ ಇದೆ ಎಲ್ಲ. ಅದು ಯಾವುದೋ ಒಂದು ಪರ್ಟಿಕ್ಯುಲರ್ ಸಮುದಾಯ ಬರ್ಬೇಕಂತಲ್ಲ, ಅದ್ರ ರೀತಿ ನಮಗೆ ಈಗ ನಮಗೆ ಈಗ ನಾವೇ ನೋಡ್ತಾ ಇದ್ದೀವಿ. ಈಗ ಇಷ್ಟೊಂದು ಜನ ಬಂದರೆ ಕೂಡ ನಮ್ಮ ತಾಲೂಕಿನಲ್ಲಿ ಇಷ್ಟು ವರ್ಷಗಳಾದರೂ ಒಂದು ಸುಸಜ್ಜಿತವಾದ ಒಂದು ಸಭಾಂಗಣ ಆಗಲಿ, ಸಮುದಾಯ ಭವನ ಆಗಲಿ, ಒಂದು ಕನ್ನಡ ಭವನ ಆಗಲಿ, ಅಂಬೇಡ್ಕರ್ ಭವನ ಆಗಲಿ, ಯಾವುದಾದ್ರು ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡಲಿಕ್ಕೆ ಒಂದು ಒಳ್ಳೆ ರಸ್ತೆ ಸಂಪರ್ಕ, ಪಾರ್ಕಿಂಗ್ ಇರೋಂಥ ಫೆಸಿಲಿಟಿಲಾಗಲಿ ಸುಸಜ್ಜಿತವಾದ ಕಟ್ಟಡಗಳು ತಾಲೂಕಿನಲ್ಲಿ ಇಲ್ಲ, ಎಲ್ಲೇ ಆಗಿರ್ಬೋದು ಗೌರ್ಮೆಂಟ್ ಇದ್ರು. ಸೊ ಇವೆಲ್ಲ ನಮ್ಮ ಗಮನಕ್ಕೆ ತುಂಬ ದಿವಸಗಳಿಂದ ಇದೆ. ಸೊ ಇದು ನಮ್ಮ ತಲೆಯಲ್ಲಿದೆ. ಖಂಡಿತ ಒಂದು ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವು ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದೀವಿ. ಖಂಡಿತ ಇದನ್ನು ಬಗೆಹರಿಸಂಥ ಕೆಲಸ, ನಿಭಾಯಿಸಂಥ ಕೆಲಸಕ್ಕೆ ನಾವು ಮಾಡ್ತೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಿಮ್ಮ ನಾನು ಮುಂಚೆ ಮುಂಚೆ ಹೇಳ್ತಾ ಇದ್ದೀನಿ, ತಾಳ್ಮೆ ಸಹನೆ ಜೊತೆಗೆ ಎಲ್ಲರೂ ಎಲ್ಲ ಹಬ್ಬಗಳನ್ನು ಆಚರಣೆಗಳು ಮಾಡ್ತಾ ಮುಂದಿನ ದಿನಗಳಲ್ಲಿ ಎಲ್ಲ ನಾವೇನು ಮುಂಚೆಯಿಂದ ಈಗ ಅಟ್ಲೀಸ್ಟ್ ನನಗೆ ಖುಷಿ ಅಂತಂದರೆ ಒಳ್ಳೆ ಮಳೆ ಬೆಳೆ ಬಂದಿದೆ, ರೈತರ.